ಆತ್ಮೀಯ ಬಂಧುಗಳೇ, ಮನುಷ್ಯನ ನಿಜವಾದ ಸಂಪತ್ತು ಸಂತೋಷ ಭಾವದಿಂದ ಇರುವಂಥದ್ದು ಅಂತ. ಅದಕ್ಕೆ ಒಬ್ಬರು ಮಹಾತ್ಮರು ಒಂದು ನದಿಯ ದಂಡೆ ಮೇಲೆ ಅವರು ಸಾಧನೆಯನ್ನು ಮಾಡ್ತಾ ಕೂತ್ಕೊಂಡಿದ್ರು. ಅವರ ಬಳಿಗೆ ಒಬ್ಬ ವ್ಯಕ್ತಿ ಬಂದ. ಅವನು ಬಂದು, ಗುರುಗಳೇ, ನನಗೆ ತುಂಬ ಬಡವ ಇದ್ದೇನೆ, ಮನೆಯಲ್ಲಿ ಹೆಂಡತಿ ಮಕ್ಕಳನ್ನು ಸಾಕಾಗೋದು ಕಷ್ಟ ಆಗ್ತಾಯಿದೆ, ಅದಕ್ಕೆ ನೀವೇನಾದರೂ ಸಹಾಯ ಮಾಡಿ ಅಂತ ಕೇಳಿದ. ಅವ್ರು ಕೇಳಿದ್ರು, ನಾನೇನು ಸಹಾಯ ಮಾಡೋದಕ್ಕೆ ಸಾಧ್ಯ ಇದೆ ಅಂತ. ನೀವು ಯಾವ ರೀತಿ ಸಹಾಯ ಮಾಡಬೇಕು ಅಂತ ಬಯಸ್ತೀಯಾ ಅಂತ ಕೇಳಿದರು. ನೀವು ನನಗೊಂದಷ್ಟು ಹಣ ಕೊಡಬೇಕು ಅಂತ ಕೇಳಿದರು. ಅದಕ್ಕೆ ಅವ್ರು ಹೇಳಿದ್ರು, ಅವ್ರ ಹತ್ತಿರ ಹಣ ಇಲ್ಲ, ಯಾಕಂದರೆ ಅವ್ರು ತಪಸ್ವಿಗಳು, ಅವರು ಅವ್ರ ಹತ್ತಿರ ಹೋಗಿ ಹಣ ಕೇಳ್ತಾ ಇದ್ದ. ಆದರೆ ಅವ್ರು ಹೇಳಿದರು, ನೋಡು, ಈ ನದಿ ಇದೆಯಲ್ಲ, ನದಿಯ ಆಚೆ ದಡದಲ್ಲಿ ನಾನು ನಿನ್ನೆ ಹೋಗಿದ್ದೆ ಆ ಕಡೆಗೆ, ಅಲ್ಲಿ ಮರಳಿನ ಮಧ್ಯೆ ಒಂದು ಸ್ಪರ್ಶ ಮಣಿ ಇದೆ, ಪರುಷಮಣಿ. ಅದನ್ನು ಬೇಕಾದ್ರೆ ನೀನು ಹುಡುಕಿ ಸಿಕ್ತು ಅಂತಂದರೆ ನಿನಗೆ ಅದರಿಂದ ಪ್ರಯೋಜನ ಆಗುತ್ತೆ ಅಂತ ಹೇಳಿದರು. ಇವನು ಒಂದು ಕಬ್ಬಿಣದ ಕೋಲನ್ನು ತಗೊಂಡು ಹೋಗಿ ಅದನ್ನು ಹುಡುಕ್ತಾ ಇದ್ದ. ಅದಕ್ಕೆ ಪರುಷಮಣಿಗೆ ಇದು ತಾಗಿತು. ತಾಗಿದ ತಕ್ಷಣ ಅದು ಪರುಷಮಣಿಗೆ ಸಾಗುವ ಯಾವುದೇ ಲೋಹದ ಸ್ಪರ್ಶ ಆಯ್ತಂದರೆ ಅದು ಚಿನ್ನವಾಗಿ ಪರಿವರ್ತನೆ ಆಗುತ್ತೆ ಅನ್ನೋದು ಗೊತ್ತಿರುವಂಥ ವಿಷಯ. ಹಾಗೆ ಅವನು ಒಂದಷ್ಟು ಲೋಹಗಳನ್ನು ತಗೊಂಡು ಅದಕ್ಕೆ ಸ್ಪರ್ಶಿಸಿ ಅವನಿಗೆ ಎಷ್ಟು ಬೇಕಾದಷ್ಟು ಬಂಗಾರ ಅವನಿಗೆ ಸಿಕ್ತು. ಅವನು ತನ್ನ ಕೊರತೆಯನ್ನು ನೀಗಿಸ್ಕೊಂಡ, ಚೆನ್ನಾಗಿ ಬದುಕುವುದಕ್ಕೆ ವ್ಯವಸ್ಥೆ ಮಾಡಿಕೊಂಡ. ಆದರೆ ಅವನಿಗೆ ಒಂದು ಒಳಗಡೆ ಒಂದು ಪ್ರಶ್ನೆ ಪ್ರಾರಂಭ ಆಯಿತು. ಏನು ಪ್ರಶ್ನೆ ಅಂತಂದರೆ, ಇಂತಹ ಅಮೂಲ್ಯವಾದಂಥ ಪರುಷಮಣಿಯನ್ನು ಅವರು ಮಹಾತ್ಮರು ನನಗೆ ಅಲ್ಲಿ ಆ ಕಡೆ ಇದೆ ಅಂತ ಹೇಳಿದರು. ಅವರೇ ಇದನ್ನು ನೋಡಿದ್ದರೂ ಕೂಡ ಯಾಕೆ ಅವರು ಇದನ್ನು ಅಷ್ಟೊಂದು ವ್ಯರ್ಥ ಅಂತ ಭಾವಿಸಿದ್ರಲ್ಲ? ಅವರೇ ಇದನ್ನು ತೆಗೆದುಕೊಳ್ಬೋದಾಗಿತ್ತು. ಆದರೆ ಇದ್ರ ಕಡೆ ಇದೊಂದು ಕಲ್ಲಿನ ಚೂರು ಅನ್ನೋ ರೀತಿಯಲ್ಲಿ, ಕಲ್ಲಿನ ಚೂರು ಹೇಗೂ ಹಾಗೆ ಅಂತ ತಿಳ್ಕೊಂಡು ಅದನ್ನು ಅವರು ತೆಗೆದುಕೊಳ್ಳದೆ ಬಿಟ್ಟರಲ್ಲ ಯಾಕೆ? ಹಾಗಿದ್ದರೆ ಅವ್ರ ಹತ್ತಿರ ಇನ್ನೊಂದೇನೋ ಇದಕ್ಕಿಂತ ಉನ್ನತವಾದದ್ದು ಇರಬೇಕು ಅಂತ ಅವನಿಗೆ ಅನಿಸ್ತಾ ಇತ್ತು. ಅದಕ್ಕೆ ಹೋಗಿ ಕೇಳೋಣ ಅಂತೇಳಿ ಒಂದಿನ ಹೋಗಿ ಮತ್ತೆ ಆ ಮಹಾತ್ಮರ ಹತ್ತಿರ ಹೋಗಿ ಕೇಳಿದ.
ಗುರುಗಳೇ, ನೀವು ಆ ಪರುಷ ಮಣಿ ಇದೆ ಅಂತ ಹೇಳಿದಿರಿ, ನಾನು ಅದನ್ನು ತೆಗೆದುಕೊಂಡೆ, ನಾನು ಆಯಿತು, ಆದರೆ ನನಗೆ ಅನುಕೂಲ ಆಯಿತು. ಆದರೆ ನೀವು ಅದನ್ನು ಅಷ್ಟೊಂದು ತಿರಸ್ಕಾರ ಭಾವನೆಯಿಂದ ಅದನ್ನು ನೋಡಲೇ ಇಲ್ಲ, ನೋಡಿದರೂ ಕೂಡ ನಿಮಗೇನು ಪ್ರಯೋಜನಕ್ಕಿಲ್ಲ ಅಂತ ಸುಮ್ಮನೆ ಬಿಟ್ಟುಬಿಟ್ರಲ್ಲ, ಯಾಕೆ? ಅದಕ್ಕಿಂತ ಹೆಚ್ಚಿನದೇನೋ ನಿಮ್ಮ ಹತ್ತಿರ ಇದೆಯಾ, ಇರಬೇಕು, ಅದಕ್ಕೆ ನೀವು ಅದನ್ನು ಬಿಟ್ಟಿದ್ದೀರಿ ಅಂತ. ಯಾವುದೇ ಮನುಷ್ಯ ತನಗಿಂತ ತನ್ನ ಹತ್ತಿರದಕ್ಕಿಂತ ಕ್ಷುಲ್ಲಕವಾದ್ದನ್ನು ಬಿಡ್ತಾನೆ, ಆದ್ದರಿಂದ ಅವನ ಹತ್ತಿರ ಅದಕ್ಕಿಂತ ಉನ್ನತವಾದ ಏನೋ ಇರಬೇಕು ಅಂತ. ಹಾಗೆ ಕೇಳಿದಾಗ ಅವ್ರು ಹೇಳಿದರು, ಹೌದು, ನನ್ನ ಹತ್ತಿರ ಒಂದಿದೆ, ಅದೇನಂತಂದರೆ ಸಂತೋಷ, ಆನಂದ. ಈ ಸಂತೋಷ ಆನಂದ ಅಂತಕ್ಕಂಥದ್ದು ಶ್ರೀಮಂತಿಕೆಗೆ ಸಂಬಂಧಪಟ್ಟದ್ದಲ್ಲ, ಹಣಕ್ಕೆ ಸಂಬಂಧಪಟ್ಟದ್ದಲ್ಲ, ವಸ್ತುಗಳಿಗೆ ಸಂಬಂಧಪಟ್ಟದ್ದಲ್ಲ, ಅಥವಾ ಅವುಗಳು ಇದ್ದರೂ ಇರ್ಬೋದು. ಶ್ರೀಮಂತಿಕೆ ಇರಬಾರ್ದಂತೂ ಅಲ್ಲ, ಶ್ರೀಮಂತಿಕೆ ಇರಬೇಕು ಅಂತೂ ಅಲ್ಲ, ಇರ್ಬೋದು, ಇರದೇ ಇರ್ಬೋದು. ಆದರೆ ಸಂತೃಪ್ತಿ ಮತ್ತು ಸಂತೋಷ ಮಾತ್ರ ಯಾವಾಗಲೂ ಇರಬೇಕು ಅಂತ. ಅದಕ್ಕೆ ಸುಭಾಷಿತ ಒಂದು ಹೇಳ್ತದೆ, ಸಂತೋಷ ಏವ ಪುರುಷಸ್ಯ ಪರಂ ನಿಧಾನಂ. ಅಂದರೆ ಒಬ್ಬ ವ್ಯಕ್ತಿಗೆ, ಮನುಷ್ಯನಿಗೆ ಸಂತೋಷಕ್ಕಿಂತ ಮಿಗಿಲಾದ ದೊಡ್ಡ ನಿಧಿ ಯಾವುದೂ ಇಲ್ಲ ಅಂತ. ಆದ್ದರಿಂದ ನಾವು ಗಳಿಸಬೇಕಾಗಿದ್ದು ಬಡತನ ಇರಲಿ, ಶ್ರೀಮಂತಿಕೆ ಇರಲಿ, ಆದರೆ ಸಂತೋಷವನ್ನು ನಾವು ಕಳೆದುಕೊಳ್ಳದೆ ಹೊರಗಿನ ಅವಶ್ಯಕತೆಗಳನ್ನ ನಾವು ನೀಗಿಸಿಕೊಳ್ಳೋದಕ್ಕೆ ಏನು ಮಾಡಬೇಕು ಅದನ್ನು ಮಾಡೋದು. ಆದರೆ ಪ್ರಧಾನವಾಗಿ ಆ ಸಂತೋಷ ಭಾವವನ್ನು ನಾವು ಕಾಪಾಡಿಕೊಳ್ಬೇಕು ಅಂತ. ಆದ್ದರಿಂದ ಸಂತೋಷವೇ ನಿಜವಾದ ಸಂಪತ್ತು.